ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ವೃತ್ತಿ ಮಾರ್ಗದರ್ಶನದ ಮಹತ್ವದ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಅದು ಮುಂದುವರಿದ ಭಾಗವಾಗಿ ಉದ್ಯೋಗದಲ್ಲಿನ ಪೈಪೋಟಿ ನಿವಾರಿಸಲು ವೃತ್ತಿ ಮಾರ್ಗದರ್ಶನವನ್ನು ನೀಡದೇ ಇದ್ದರೆ ಅನೇಕರು ಒಂದೇ ಉದ್ಯೋಗಕ್ಕೆ ಸ್ಪರ್ಧಿಸುವುದು, ಇನ್ನೊಂದು ಉದ್ಯೋಗಕ್ಕೆ ಯಾರು ಸ್ಪರ್ಧಿಸದೇ ಇರುವುದು ಸಾಮಾನ್ಯವಾಗಿ ಇರುತ್ತದೆ. ಇನ್ನೊಂದು ಉದ್ಯೋಗಕ್ಕೆ ಯಾರು ಸ್ಪರ್ಧಿಸದೇ ಇರುವುದು ಸಾಮಾನ್ಯವಾಗಿರುತ್ತದೆ. ಈ ಅತಿರೇಕವನ್ನು ನಿವಾರಿಸಲು ಮಾರ್ಗದರ್ಶನದ ಅವಶ್ಯಕತೆ ಇದೆ. ವೈಯಕ್ತಿಕ ಭಿನ್ನತೆಗೆ ತಕ್ಕಂತೆ ಮಾರ್ಗದರ್ಶನ ನೀಡಲು ವ್ಯಕ್ತಿ ವ್ಯಕ್ತಿಗಳಲ್ಲಿ ಖಿನ್ನತೆ ಇರುವುದನ್ನು ನಾವು ಗಮನಿಸಿದ್ದೇವೆ. ಈ ಖಿನ್ನತೆ ದೈಹಿಕ ಅಥವಾ ಮಾನಸಿಕವಾಗಿರಬಹುದು. ಒಬ್ಬ ವ್ಯಕ್ತಿಯ ಆಸಕ್ತಿ, ಅಭಿಕ್ಷಮತೆ, ಬುದ್ಧಿಶಕ್ತಿ, ವ್ಯಕ್ತಿತ್ವ ಮತ್ತೊಬ್ಬನಿಂದ ಸಂಪೂರ್ಣವಾಗಿ ಭಿನ್ನವಾಗಿರಬಹುದು. ಇದನ್ನು ಗಮನದಲ್ಲಿಟ್ಟುಕೊಂಡು ವೈಯಕ್ತಿಕವಾಗಿ ಮಾರ್ಗದರ್ಶನ ನೀಡುವುದು ಉಪಯೋಗಕ್ಕೆ ಬರುತ್ತದೆ. ಹಾಗೆ ಆರ್ಥಿಕ ಉಪಯುಕ್ತತೆಗಾಗಿ ಒಬ್ಬ ವಿದ್ಯಾರ್ಥಿ ತನ್ನ ಶೈಕ್ಷಣಿಕ ಜೀವನವನ್ನು ಪೂರ್ಣಗೊಳಿಸಿದ ನಂತರ ವೃತ್ತಿ ಅವಲಂಬನೆಯ ಜೀವನ ಒಬ್ಬ ವಿದ್ಯಾರ್ಥಿ ತನ್ನ ಶೈಕ್ಷಣಿಕ ಜೀವನವನ್ನು ಪೂರ್ಣಗೊಳಿಸಿದ ನಂತರ ಸ್ಥಾನಾವಲಂಬನೆಯ ಜೀವನಕ್ಕಾಗಿ ಒಂದಲ್ಲ ಒಂದು ವೃತ್ತಿಯನ್ನು ಪ್ರವೇಶಿಸಲೇಬೇಕಾಗುತ್ತದೆ. ಪ್ರಚಲಿತದಲ್ಲಿರುವ ವಿವಿಧ ಬಗೆಯ ವೃತ್ತಿಗಳ ಬಗೆಗೆ ಪರಿಪೂರ್ಣ ಮಾಹಿತಿ ಒದಗಿಸುವುದು ಒದಗಿಸುವುದರಿಂದ ವಿದ್ಯಾರ್ಥಿಗಳು ಒಂದಲ್ಲ ಒಂದು ವೃತ್ತಿ ಕ್ಷೇತ್ರವನ್ನು ಪ್ರವೇಶಿಸಬಹುದು. ಇದರಿಂದ ಅವರ ನಿರುದ್ಯೋಗ ಸಮಸ್ಯೆ ನಿವಾರಣೆಯಾಗುವುದಲ್ಲದೆ ಆರ್ಥಿಕ ಸಂಕಷ್ಟದಿಂದ ಪಾರಾಗಿ ನೆಮ್ಮದಿಯ ಜೀವನ ನಡೆಸಲು ಸಾಧ್ಯವಾಗುತ್ತದೆ. ಹಾಗೆ ಸ್ಥಾನೀಕರಿಸುವ ಸೇವೆ, ಪ್ಲೇಸ್ಮೆಂಟ್ ಸರ್ವಿಸ್. ಶಾಲಾ ಅವಧಿಯಲ್ಲಿ ಕೆಲವು ವಿದ್ಯಾರ್ಥಿಗಳು ಕೆಲವು ವೃತ್ತಿ ಕ್ಷೇತ್ರಗಳಿಗೆ ಆದ್ಯತೆ ನೀಡಬಹುದು. ಆಯ್ಕೆ ಮಾಡಿಕೊಂಡಂಥ ಕ್ಷೇತ್ರಗಳಲ್ಲಿ ಸೂಕ್ತವಾದ ವೃತ್ತಿಯನ್ನೂ ಸಹ ಪಡೆಯಬಹುದಾದ ಮಾರ್ಗದರ್ಶನ ಸೇವೆಯು ಸಹಾಯ ಮಾಡುವುದು. ಹೀಗೆ ಸ್ಥಾನೀಕರಿಸುವ ಸೇವೆಯು ವ್ಯಕ್ತಿಗಳಿಗೆ ಸಹಾಯ ಮಾಡುತ್ತದೆ. ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳಬೇಕಾದಾಗ ಗಮನಿಸಬೇಕಾದ ಅಂಶಗಳು. ಮೊದಲನೇದು ಅರ್ಹತೆ. ವೃತ್ತಿಗೆ ಬೇಕಾದ ಬುದ್ಧಿಶಕ್ತಿ, ಜ್ಞಾನ, ಕೌಶಲ್ಯ ಮತ್ತು ತರಬೇತಿ ಇವುಗಳನ್ನು ಗಮನದಲ್ಲಿಟ್ಟುಕೊಂಡು ಅದಕ್ಕೆ ತಾನು ಅರ್ಹನೇ ಇಲ್ಲವೇ ಎಂಬುದನ್ನು ಯೋಚಿಸಿ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಎರಡನೇದು ಆಸಕ್ತಿ. ತಾನು ಯಾವುದೇ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳುವ ಮುನ್ನ ಆ ವೃತ್ತಿಯಲ್ಲಿ ತೊಡಗುವ ಆಸಕ್ತಿ, ಆತ್ಮವಿಶ್ವಾಸ ಇದೆಯೇ ಎಂಬುದನ್ನು ಮಾನಸಿಕವಾಗಿ ವಿಚಾರ ಮಾಡುವಂಥ ಅಥವಾ ವಿಚಾರ ಮಂಥನ ಮಾಡಬೇಕು. ಶಾರೀರಿಕ ದೃಢ ನಿರ್ಧಾರ ಅಥವಾ ಶಾರೀರಿಕ ದೃಢಕಾಯತೆ. ಯಾವುದೇ ಒಬ್ಬ ವ್ಯಕ್ತಿಯನ್ನು ಆರಿಸಿಕೊಳ್ಳುವ ಮೊದಲು ಶಾರೀರಿಕವಾಗಿ ದೃಢಕಾಯನೇ ಅಥವಾ ಅಂಗವಿಕಲನೆ, ಕುಂದುಕೊರತೆಗಳೇನಾದರೂ ಇವೆಯೇ, ಮಾನಸಿಕವಾಗಿ ಆರೋಗ್ಯವಂತನೇ ಇತ್ಯಾದಿಗಳನ್ನು ಮೊದಲು ಪರೀಕ್ಷಿಸಿಕೊಂಡು ನಂತರ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳುವುದು ಒಳ್ಳೆಯದಾಗಿರುತ್ತದೆ. ಏಕೆಂದರೆ ಕೆಲವು ವೃತ್ತಿಗಳಿಗೆ ಶಾರೀರಿಕ ಮತ್ತು ಮಾನಸಿಕ ಸ್ಥಿತಿ ಉತ್ತಮವಾಗಿರಬೇಕಾಗುತ್ತದೆ. ಹಾಗೆ ಸೂಕ್ತ ಸಾಮಾಜಿಕ ಗುಣಗಳು ಇದೆಯೇ? ಸಹನೆ, ಪ್ರೀತಿ, ಅನುಕಂಪ, ಸಂಘಪ್ರಿಯತೆ, ದಕ್ಷತೆ, ಶಿಸ್ತು, ಗೌರವ ಮೊದಲಾದ ಸಾಮಾಜಿಕ ಗುಣಗಳು ತನ್ನಲ್ಲಿವೆಯೇ ಎಂಬುದನ್ನು ಪರೀಕ್ಷಿಸಿಕೊಳ್ಳಬೇಕು. ನಂತರ ದೊರಕುವ ಸ್ಥಾನಮಾನ. ಪಡೆಯುವ ವೃತ್ತಿಯಿಂದ ದೊರಕುವ ಸ್ಥಾನಮಾನವೇನು, ಸಮಾಜ ಆ ವೃತ್ತಿಯನ್ನು ಯಾವ ದೃಷ್ಟಿಯಿಂದ ನೋಡುತ್ತದೆ, ಅದರಿಂದ ಸಿಗುವ ಆರ್ಥಿಕ ಲಾಭವೇನು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಹಾಗೆ ವೃತ್ತಿಯಲ್ಲಿ ಸಿಗುವ ಲಾಭಗಳು, ವೃತ್ತಿಯಲ್ಲಿ ಸಿಗಬಹುದಾದ ಬಡ್ತಿ ಅವಕಾಶಗಳು, ರಜಾ ಸೌಲಭ್ಯಗಳು, ಆಸ ಆಕಸ್ಮಿಕ ಅಪಘಾತವಾದರೆ ಸಿಗುವ ಸೌಲಭ್ಯಗಳು, ವೈದ್ಯಕೀಯ ವಿಮೆ, ಪ್ರಾವಿಡೆಂಟ್ ಸೌಲಭ್ಯಗಳು, ನಿವೃತ್ತಿ ವೇತನ ಇವೇ ಮುಂತಾದ ವಿಷಯಗಳನ್ನು ವೃತ್ತಿ ಆಯ್ಕೆ ಮಾಡುವ ಮುನ್ನ ಯೋಚಿಸಬೇಕಾಗುತ್ತದೆ. ವೃತ್ತಿಯು ಪೂರ್ಣಾವಧಿಯದ್ದೇ ಅಥವಾ ಅರೆಕಾಲಿಕವಾದದ್ದೇ ಅಂತಲೂ ತಿಳ್ಕೊಬೇಕಾಗ್ತದೆ. ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳುವ ಮುನ್ನ ವೃತ್ತಿಯ ಆಯ್ಕೆಯು ಜಿಲ್ಲಾ ಮಟ್ಟದಲ್ಲಿದೆಯೋ, ರಾಜ್ಯ ಮಟ್ಟದಲ್ಲಿದೆಯೋ, ಅಖಿಲ ಭಾರತ ಮಟ್ಟದಲ್ಲಿದೆಯೋ ಮತ್ತು ಆಯ್ಕೆ ಮಾಡುವುದು ಆಯೋಗದವರು ಅಥವಾ ರಾಜ್ಯ ಲೋಕಸೇವಾ ಆಯೋಗದವರ, ಇವುಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿವೆಯೇ ಎಂಬುದನ್ನು ಗಮನಿಸಿದ ನಂತರ ಕೆಲಸದಲ್ಲಿ ಭದ್ರತೆ ಇದೆಯೇ, ವೇತನ ಎಷ್ಟು, ಇವೇ ಮೊದಲಾದ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ತಮ್ಮ ಸಾಮರ್ಥ್ಯಕ್ಕನುಗುಣವಾದ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳುವಾಗ ಗಮನಿಸುವುದು ತುಂಬ ಒಳ್ಳೆಯದು, ಜೊತೆಗೆ ಅತ್ಯಗತ್ಯ. ವೃತ್ತಿ ಮಾರ್ಗದರ್ಶನವನ್ನು ನೀಡುವುದು ಹೇಗೆ? ವಿದ್ಯಾರ್ಥಿಗಳಲ್ಲಿರುವ ಸಾಮರ್ಥ್ಯಗಳಿಗೆ ವೃತ್ತಿಯು ಚಾಲನೆ ಮತ್ತು ಸ್ಫೂರ್ತಿಯನ್ನು ನೀಡುತ್ತದೆ. ಅಸಾಮರ್ಥ್ಯವೆಂದರೆ ಆಸಕ್ತಿ ಮತ್ತು ಅಭಿರುಚಿ. ಒಂದು ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳುವ ಮುನ್ನ ಆ ವ್ಯಕ್ತಿ ಮಾನಸಿಕವಾಗಿ ಆ ವೃತ್ತಿ ಪ್ರಯತ್ನಕ್ಕೆ ಸಿದ್ಧನಾಗಿರಬೇಕಾಗುತ್ತದೆ. ಈ ದಿಸೆಯಲ್ಲಿ ಸಲಹೆ ನೀಡುವ ಮಾರ್ಗದರ್ಶನಕಾರರು ಮುಖ್ಯವಾಗಿ ಈ ಕೆಳಗಿನ ಮೂರು ಕ್ರಮಗಳನ್ನು ಅನುಸರಿಸಬೇಕಾಗುತ್ತದೆ. ಮೊದಲನೇದು ವೃತ್ತಿ ಮಾಹಿತಿ ಸಂಗ್ರಹಣೆ. ಅಂದರೆ ಆ ವೃತ್ತಿಯಲ್ಲಿ ಏನೇನು ಮಾಡಬೇಕು ಅಂತ ಅದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಬೇಕಾಗುತ್ತೆ. ಹಾಗೆ ಸಂಗ್ರಹಿಸಿದ ವೃತ್ತಿ ಸುದ್ದಿ ಸಮಾಚಾರಗಳನ್ನು ಪ್ರಸಾರ ಮಾಡಬೇಕಾಗ್ತದೆ. ಮೌಲ್ಯಮಾಪನ ಕ್ರಮವನ್ನು ಕೂಡ ಅಳವಡಿಸ್ಕೋಬೇಕಾಗುತ್ತದೆ. ವೃತ್ತಿ ಮಾಹಿತಿ ಸಂಗ್ರಹಣೆ ಅಂದರೆ ವೃತ್ತಿ ಮಾರ್ಗದರ್ಶನ ನೀಡುವಾಗ ಮಾಹಿತಿ ಸಂಗ್ರಹಣೆಯ ಮೊದಲನೆಯ ಹಂತ ಮಾಹಿತಿ ಸಂಗ್ರಹಣೆಯು ಮೊದಲನೆಯ ಹಂತವಾಗಿರುತ್ತದೆ. ಈ ಹಂತದಲ್ಲಿ ಮಾರ್ಗದರ್ಶನಕ್ಕೊಳಪಟ್ಟ ವ್ಯಕ್ತಿಗಳ ಹೆಸರು, ವಯಸ್ಸು, ವಿದ್ಯಾಭ್ಯಾಸ, ವಿಶೇಷ ಪರಿಣಿತಿ, ಕೌಶಲ್ಯ ಮತ್ತು ಭಾಷಾಜ್ಞಾನ ಮುಂತಾದವುಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ಸಂಗ್ರಹಿಸಬೇಕು. ಅನಂತರ ಉದ್ಯೋಗದ ವೈವಿಧ್ಯಮಯ ಮಾಹಿತಿಯನ್ನು ಚಟುವಟಿಕೆಗಳ ಮೂಲಕ ಸಂಗ್ರಹಿಸಬೇಕಾಗುತ್ತದೆ. ಅವುಗಳೆಂದರೆ ದಿನಪತ್ರಿಕೆಗಳಲ್ಲಿ ಪ್ರಕಟವಾಗುವ ವಿವಿಧ ವೃತ್ತಿ ಜಾಹೀರಾತುಗಳನ್ನು ಸಂಗ್ರಹ ಮಾಡುವುದು, ರಾಜ್ಯ ಗೆಜೆಟ್ನಲ್ಲಿ ಪ್ರಕಟವಾಗುವ ವೃತ್ತಿ ಜಾಹೀರಾತನ್ನು ಸಂಗ್ರಹಿಸುವುದು, ಉದ್ಯೋಗ ವಿನಿಮಯ ಕಚೇರಿಗಳಿಗೆ ಭೇಟಿ ನೀಡಿ ಅಗತ್ಯ ವೃತ್ತಿ ಮಾಹಿತಿಯನ್ನು ಸಂಗ್ರಹಿಸುವುದು, ರೇಡಿಯೋ ಮತ್ತು ದೂರದರ್ಶನಗಳಲ್ಲಿ ಪ್ರಸಾರವಾಗುವ ವೃತ್ತಿ ಮಾಹಿತಿಯನ್ನು ಕೇಳಿ ಸಂಗ್ರಹಿಸುವುದು, ವೃತ್ತಿ ಮಾರ್ಗದರ್ಶನ ಕಚೇರಿಗಳಿಗೆ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸುವುದು ಅಲ್ಲ, ಹೆಚ್ಚಿನ ಮಾಹಿತಿಗಾಗಿ ನಿರಂತರ ಸಂಪರ್ಕವನ್ನು ಇಟ್ಟುಕೊಳ್ಳಬೇಕಾಗುತ್ತದೆ. ಇದೇ ಮೊದಲಾದ ಮಾಹಿತಿಯನ್ನು ಸಂಗ್ರಹಿಸುವುದರ ಜೊತೆಗೆ ವಿವಿಧ ಉದ್ಯೋಗ ಸ್ವರೂಪ, ಉದ್ಯೋಗಕ್ಕಾಗಿ ಅಗತ್ಯವಿರುವ ಅರ್ಹತೆ, ಉದ್ಯೋಗಕ್ಕಾಗಿ ನಿಯಮಿತ ವೇತನ, ಅರ್ಜಿ ಕಳುಹಿಸುವ ದಿನಾಂಕ, ಅರ್ಜಿಯ ಮಾದರಿ ಮುಂತಾದವುಗಳ ಮಾಹಿತಿ ಅವನಲ್ಲಿ ಇರಬೇಕಾಗುತ್ತದೆ.
ಸಂಗ್ರಹಿಸಿದ ವೃತ್ತಿ ಸುದ್ದಿ ಸಮಾಚಾರಗಳನ್ನು ಪ್ರಸಾರ ಮಾಡುವುದು. ಈ ಎರಡನೇ ಹಂತದಲ್ಲಿ ಮಾರ್ಗದರ್ಶಕನು ತಾನು ಸಂಗ್ರಹ ಮಾಡಿದ್ದ ಮಾಹಿತಿಯನ್ನು ಆಧರಿಸಿ ಮಾರ್ಗದರ್ಶನ ನೀಡಬೇಕು. ಈ ಕಾರ್ಯವನ್ನು ಅವನು ಪ್ರತಿಯೊಬ್ಬರಿಗೂ ಬೇರೆ ಬೇರೆಯಾಗಿ ಅಥವಾ ಸಾಮೂಹಿಕವಾಗಿ ನೀಡಬಹುದು. ಇದು ಮಾರ್ಗದರ್ಶನದ ಬಹುಮುಖ್ಯವಾದ ಕೆಲಸವಾದ್ದರಿಂದ ಸಂಗ್ರಹಿಸಿದ ಮಾಹಿತಿಯನ್ನು ವ್ಯಕ್ತಿಗಳಿಗೆ ನೀಡಲು ಈ ಕೆಳಕಂಡ ಚಟುವಟಿಕೆಗಳನ್ನು ಕೈಗೊಳ್ಳಬೇಕಾಗುತ್ತದೆ. ಈಗಾಗಲೇ ಸಂಗ್ರಹಿಸಿದ ವೃತ್ತಿ ಸಮಾಚಾರದ ಜಾಹೀರಾತಿನ ಮುಖ್ಯ ಭಾಗಗಳನ್ನು ಶಾಲಾ ಕಚೇರಿಯ ಎಡ ಅಥವಾ ಬಲಭಾಗದಲ್ಲಿ ಒಂದು ಪ್ರಕಟಣಾ ಹಲಿಗೆಯನ್ನು ತೂಗುಹಾಕಿ ಅದರ ಮೇಲೆ ಅವುಗಳನ್ನು ಅಂಟಿಸಬೇಕು, ಇಲ್ಲವೇ ಸಂಕ್ಷಿಪ್ತವಾಗಿ ಬರೆಯಬೇಕು. ವೃತ್ತಿ ಅನುಭವ, ಪಾಂಡಿತ್ಯ, ಜ್ಞಾನ ಇರುವ ವ್ಯಕ್ತಿಗಳನ್ನು ಶಾಲೆಗೆ ಕರೆಯಿಸಿ ಅವರಿಂದ ವೃತ್ತಿ ಮಾಹಿತಿಯನ್ನು ವಿದ್ಯಾರ್ಥಿಗಳಿಗೆ ತಿಳಿಸಬೇಕು. ಶಾಲಾ ಕಚೇರಿಗಳಿಗೆ ಬದಲಾದಂತಹ ಶಾಲಾ ಕಚೇರಿಗೆ ಬದ ಬರುವಂತಹ ವಿವಿಧ ಜಾಹೀರಾತು ಕರಪತ್ರಗಳನ್ನು ಎಲ್ಲ ವಿದ್ಯಾರ್ಥಿಗಳು ಓಡಾಡುವ, ಗಮನಿಸುವ ಕಡೆ ಗೋಡೆಗೆ ಲಗತ್ತಿಸಬೇಕು. ಸ್ವಯಂ ಉದ್ಯೋಗ ಯೋಜನೆಗಳಿದ್ದರೆ ಅವುಗಳ ಬಗ್ಗೆ ಉದ್ಯೋಗ ವಿನಿಮಯ ಕಚೇರಿಯಿಂದ ಹಾಗೂ ವೃತ್ತಿ ಮಾರ್ಗದರ್ಶನದ ಕಚೇರಿಯಿಂದ ಮಾಹಿತಿ ಪಡೆದು ವಿದ್ಯಾರ್ಥಿಗಳಿಗೆ ತಿಳಿಸಬೇಕು. ವಿವಿಧ ಇಲಾಖೆಗಳ ಮುಖ್ಯಸ್ಥರನ್ನು ಕರೆಯಿಸಿ ಅವರ ಇಲಾಖೆಗಳಿಂದ ವೃತ್ತಿ ಅವಕಾಶಗಳ ಬಗ್ಗೆ ಮಾಹಿತಿ ತಿಳಿಸುವಂತೆ ಸಭೆ ಸಮಾರಂಭಗಳನ್ನು ಸಂಘಟನೆ ಮಾಡುವುದು. ವೃತ್ತಿ ಮಾಹಿತಿ ಜ್ಞಾನ ಹೊಂದಿದ ಶಿಕ್ಷಕರು ತರಗತಿ ಬೋಧನೆ ಮಾಡುವಾಗ ಅಥವಾ ಸೂಕ್ತ ಸಂದರ್ಭಗಳಲ್ಲಿ ವೈಯಕ್ತಿಕವಾಗಿ, ಸಾಮೂಹಿಕವಾಗಿ ಮಾರ್ಗದರ್ಶನದ ಕ್ರಮಗಳನ್ನು ಅನುಸರಿಸಬೇಕಾಗುತ್ತದೆ. ಕೆಲವು ಉದ್ಯೋಗ ಪಡೆಯಬೇಕಾದರೆ ಕೆಲವು ತರಬೇತಿಗಳ ಅವಶ್ಯಕತೆ ಇದೆ. ಅಂತಹ ಉದ್ಯೋಗಾಕಾಂಕ್ಷಿಗಳಿಗೆ ಆಯಾ ಕ್ಷೇತ್ರದಲ್ಲಿ ತರಬೇತಿ ನೀಡುವ ಶಾಲೆಗಳ ಮಾಹಿತಿ ನೀಡಬೇಕು. ಪ್ರತಿನಿತ್ಯ ದಿನಪತ್ರಿಕೆಯನ್ನು, ಕರಿಯರ್ ಮ್ಯಾಗಝೈನ್ಗಳನ್ನು ಗ್ರಂಥಾಲಯಗಳಲ್ಲಿ ಕುಳಿತು ಓದುವ ಅಭ್ಯಾಸವನ್ನು ಬೆಳೆಸಿಕೊಳ್ಳುವಂತೆ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಬೇಕು. ಹೀಗೆ ಅನೇಕ ಕ್ರಮಗಳನ್ನು ಅನುಸರಿಸಿ ವೃತ್ತಿ ಸಮಾಚಾರವನ್ನು ಪ್ರಚಾರ ಮಾಡಬೇಕಾಗುತ್ತದೆ. ಹಾಗೆ ಮೌಲ್ಯಮಾಪನ ಕ್ರಮ. ಈ ಹಂತದಲ್ಲಿ ಮಾರ್ಗದರ್ಶನ ಮಾರ್ಗದರ್ಶಕನು ತಾನು ನೀಡಿದ ಮಾರ್ಗದರ್ಶನದಂತೆ ಅಭ್ಯರ್ಥಿಗಳ ಅಭ್ಯರ್ಥಿಗಳು ಕಾರ್ಯನಿರ್ವಹಿಸುವರೋ ಇಲ್ಲವೋ ಎಂದು ಪರಿಶೀಲಿಸಬೇಕು. ಅವರೊಂದಿಗೆ ಅಗತ್ಯವಾದ ಪ್ರತಿ ಪುಷ್ಟಿಯನ್ನು ನೀಡಿ ಅವರನ್ನು ಅತ್ಯಂತ ಅರ್ಹತೆಯುಳ್ಳವರನ್ನಾಗಿ ಮಾಡಬೇಕು. ಅಷ್ಟೇ ಅಲ್ಲದೆ ಉದ್ಯೋಗ ಪಡೆದವರಿಗೆ ಅವರ ಕ್ಷೇತ್ರದಲ್ಲಿ ಯಶಸ್ವಿಯಾಗುವುದು ಹೇಗೆ, ಬಡ್ಡಿ ವೇತನ ಬಡ್ತಿ ಪಡೆಯುವುದು ಹೇಗೆ ಎಂಬುದನ್ನು ಮಾರ್ಗದರ್ಶಕ ಸೂಚಿಸಬೇಕಾಗುತ್ತದೆ. ಹೀಗೆ ವೃತ್ತಿ ಮಾರ್ಗದರ್ಶನದ ಪ್ರಕ್ರಿಯೆಯು ವ್ಯಕ್ತಿಯ ಆಸಕ್ತಿ, ಸಾಮರ್ಥ್ಯ, ಮನಸ್ಸಿನ ಭಾವುಕ ಸ್ಥಿತಿಗತಿಗಳನ್ನು ಹಾಗೂ ಅವನ ವೃತ್ತಿ ಪಡೆಯುವಲ್ಲಿ ಸಾಧ್ಯವಿದ್ದಷ್ಟು ಅಥವಾ ಸಾಧ್ಯವಿದ್ದ ಯಶಸ್ಸನ್ನು ಒಳಗೊಂಡಿರುತ್ತದೆ. ಹೀಗೆ ವೃತ್ತಿ ಮಾರ್ಗದರ್ಶನವು ಕೈ ದೀವಿಗೆಯಾಗಿ ಕೆಲಸ ಮಾಡುತ್ತದೆ. ಅದೇ ರೀತಿ ವೈಯಕ್ತಿಕ ಮಾರ್ಗದರ್ಶನ, ಪರ್ಸನಲ್ ಗೈಡೆನ್ಸ್, ವೈಯಕ್ತಿಕ ವ್ಯಕ್ತಿಯ ವೈಯಕ್ತಿಕ ಜೀವನಕ್ಕೆ ಸಂಬಂಧಪಟ್ಟಿರುವುದನ್ನು ವೈಯಕ್ತಿಕ ಮಾರ್ಗದರ್ಶನ ಎನ್ನಬಹುದು. ಇದರ ಮುಖ್ಯ ಉದ್ದೇಶ ಸಮಾಜದಲ್ಲಿ ವ್ಯಕ್ತಿಯನ್ನು ಉತ್ತಮ ಪ್ರಜೆಯನ್ನಾಗಿ ಮಾಡುವುದು ಹಾಗೂ ಸಮಾಜದಲ್ಲಿ ಹೆಚ್ಚಿನ ಹೊಂದಾಣಿಕೆಯಿಂದ ಬಾಳಲು ಬೇಕಾಗುವ ಗುಣಗಳನ್ನು ಬೆಳೆಸಿಕೊಳ್ಳಲು ಸಹಾಯ ಮಾಡುವುದು. ಸಮಸ್ಯೆಗಳಿಂದ ತುಂಬಿದ ಮತ್ತು ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ವೈಯಕ್ತಿಕ ಅಗತ್ಯಗಳನ್ನು ಈಡೇರಿಸಿಕೊಳ್ಳಲು ಮನುಷ್ಯನು ಸದಾಕಾಲ ಪ್ರಯತ್ನಿಸಬೇಕಾಗುತ್ತದೆ. ಅದಕ್ಕಾಗಿ ಅವನಿಗೆ ಮಾರ್ಗದರ್ಶನದ ಅವಶ್ಯಕತೆ ಇರುವುದು. ವೈಯಕ್ತಿಕವಾಗಿ ಮಾರ್ಗದರ್ಶನವು ಸಾಮಾಜಿಕ ಹಾಗೂ ಭಾವನಾತ್ಮಕ ಬೇಡಿಕೆಗಳನ್ನು ಪೂರೈಸುವುದರ ಜೊತೆಗೆ ಸಾಮಾಜಿಕ ಹೊಂದಾಣಿಕೆಯೂ ಸಹಾಯಕವಾಗುತ್ತದೆ. ವಿದ್ಯಾರ್ಥಿಗಳ ಮಾನಸಿಕ ಒತ್ತಡಗಳು, ಆಂತರಿಕ ಚಿಂತೆ, ಮಾನಸಿಕ ಮತ್ತು ದೈಹಿಕ ದೌರ್ಬಲ್ಯಗಳನ್ನು ನಿಯಂತ್ರಣದಲ್ಲಿ ಹಾಗೂ ವ್ಯಕ್ತಿತ್ವ ಹೊಂದಾಣಿಕೆಯ ಸಮಸ್ಯೆ ಇರುವವರಿಗೆ ವೈಯಕ್ತಿಕ ಮಾರ್ಗದರ್ಶನ ತುಂಬ ಅವಶ್ಯಕ. ಹಾಗಾದರೆ ವೈಯಕ್ತಿಕ ಮಾರ್ಗದರ್ಶನ ಎಂದರೇನು ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ವೈಯಕ್ತಿಕ ಮಾರ್ಗದರ್ಶನದ ಅರ್ಥ. ವೈಯಕ್ತಿಕ ಮಾರ್ಗದರ್ಶನದ ಅರ್ಥವನ್ನು ನೋಡುವುದಾದರೆ, ವ್ಯಕ್ತಿಗೆ ನೀಡಲಾಗುವ ಎಲ್ಲ ಮಾರ್ಗದರ್ಶನವು ವೈಯಕ್ತಿಕ ಮಾರ್ಗದರ್ಶನದಲ್ಲಿಯೇ ಅಂತರ್ಗತವಾಗಿರುತ್ತದೆ. ವ್ಯಕ್ತಿಗೆ ಶೈಕ್ಷಣಿಕ ಮತ್ತು ವೃತ್ತಿ ಮಾರ್ಗದರ್ಶನವನ್ನು ನೀಡುವುದರಿಂದ ಅವೆರಡೂ ಸಹ ವೈಯಕ್ತಿಕ ಮಾರ್ಗದರ್ಶನವೇ ಆಗುವುದು. ವಿದ್ಯಾರ್ಥಿ ಎದುರಿಸುವಂತಹ ಭಾವನಾತ್ಮಕ, ಸಾಮಾಜಿಕ ಹೊಂದಾಣಿಕೆಯ ಸಮಸ್ಯೆಯನ್ನು ನಿವಾರಿಸುವ ಸಲುವಾಗಿ ನೀಡುವ ಸಹಾಯ ಪ್ರತಿಕ್ರಿಯೆಯನ್ನು ವೈಯಕ್ತಿಕ ಮಾರ್ಗದರ್ಶನ ಅಂತ ಹೇಳ್ತೀವಿ. ವ್ಯಾಪಕ ಅರ್ಥದಲ್ಲಿ ಹೇಳುವುದಾದರೆ, ವಿದ್ಯಾರ್ಥಿ ಅಥವಾ ವ್ಯಕ್ತಿಯು ಎದುರಿಸುತ್ತಿರುವ ವೈಯಕ್ತಿಕ ಸಮಸ್ಯೆಗಳನ್ನು ಪರಿಹರಿಸಲು ನೀಡುವ ಸಹಾಯ ಪ್ರಕ್ರಿಯೆಯನ್ನು ವೈಯಕ್ತಿಕ ಮಾರ್ಗದರ್ಶನ ಎನ್ನುವರು. ಆದ್ದರಿಂದ ವೈಯಕ್ತಿಕ ಮಾರ್ಗದರ್ಶನ ಎಂಬ ಪದದ ಅರ್ಥವನ್ನು ವ್ಯಾಪಕವಾಗಿ ಗ್ರಹಿಸದೆ ಸೀಮಿತವಾಗಿ ಗ್ರಹಿಸಬೇಕು. ಅಂದರೆ ಅದರ ಚೌಕಟ್ಟಿನಲ್ಲಿಯೇ ಗ್ರಹಿಸಬೇಕು. ಶೈಕ್ಷಣಿಕ ಮತ್ತು ವೃತ್ತಿ ಮಾರ್ಗದರ್ಶನಕ್ಕಿಂತ ಈ ಮಾರ್ಗದರ್ಶನವು ಭಿನ್ನವಾಗಿದೆ ಎಂದು ತೋರಿಸಲು ವೈಯಕ್ತಿಕ ಮಾರ್ಗದರ್ಶನಕ್ಕೆ ಸೀಮಿತ ಅರ್ಥವನ್ನು ಗ್ರಹಿಸಬೇಕು. ವ್ಯಾಖ್ಯೆಗಳನ್ನು ನೋಡೋದಾದರೆ, ಜಿ ಪ್ರಭು ಎನ್ನುವಂಥವರು ಸಹ ಒಬ್ಬ ತಜ್ಞರು. ಇವರೇನು ಹೇಳಿದ್ದಾರೆ ಅಂದರೆ, ವ್ಯಕ್ತಿಯ ಭಾವನಾತ್ಮಕ ಅಭಿವೃದ್ಧಿ ಹಾಗೂ ಹೊಂದಾಣಿಕೆಗೆ ಸಂಭವಿಸಿದ ಸಮಸ್ಯೆಯನ್ನು ಪರಿಹರಿಸಲು ನೀಡುವ ವ್ಯವಸ್ಥಿತ ಸಹಾಯವೇ ವೈಯಕ್ತಿಕ ಮಾರ್ಗದರ್ಶನ. ಹಾಗೆ ಕ್ರೋ ಮತ್ತು ಕ್ರೋ ನಿಜ ಜೀವನದ ಅಥವಾ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ವರ್ತನೆ ಮತ್ತು ಅಭಿವ್ಯಕ್ತಿಗಳ ವಿಷಯಕ್ಕಾಗಿ ಮತ್ತು ಅದರಲ್ಲಿ ಉತ್ತಮ ಹೊಂದಾಣಿಕೆಯುಳ್ಳುವುದಕ್ಕಾಗಿ ವ್ಯಕ್ತಿಗೆ ನೀಡಲಾಗುವ ಸಹಾಯವೇ ವೈಯಕ್ತಿಕ ಮಾರ್ಗದರ್ಶನವಾಗಿದೆ. ಇದು ವ್ಯಾಖ್ಯೆಗಳಾಯಿತು. ಹೀಗೆ ವಿದ್ಯಾರ್ಥಿಗಳು ತಮ್ಮದೇ ಆದ ಕೆಲವು ಸಮಸ್ಯೆಗಳನ್ನು ಹೊಂದಿರುತ್ತಾರೆ. ತಮ್ಮ ಪೋಷಕರು ಹಾಗೂ ಕುಟುಂಬದ ಬಗ್ಗೆ, ತಮ್ಮ ಸ್ನೇಹಿತರು ಹಾಗೂ ಸ್ನೇಹಿತರ ಬಗ್ಗೆ, ಕುಟುಂಬದವರು ಹಾಗೂ ಪೋಷಕರ ಬಗ್ಗೆ, ಜೊತೆಗೆ ಪೋಷಕರು ಮತ್ತು ಕುಟುಂಬದವರ ಬಗ್ಗೆ ಅದಲು ಬದಲಾಗಿರುತ್ತದೆ. ಹಾಗೆ ಶಿಕ್ಷಕ ಸ್ನೇಹಿತರು ಹಾಗೂ ಶಿಕ್ಷಕರ ಬಗ್ಗೆ ತಮ್ಮಲ್ಲಿ ಅತೃಪ್ತಿ ಉಂಟು ಮಾಡುವಂತಹ ಅನುಭವಗಳ ನೆನಪು, ಅಭದ್ರತೆಯ ವಾತಾವರಣ, ಮನೆಯಲ್ಲಿ ಪೋಷಕರ ನಡುವೆ ಉತ್ತಮ ಸಂಬಂಧವಿಲ್ಲದಿರುವುದು ಅಧ್ಯಯನಕ್ಕೆ ಅಡ್ಡಿಯನ್ನು ಉಂಟು ಮಾಡಬಹುದು. ಇಂತಹ ಹಲವಾರು ಸಮಸ್ಯೆಗಳು ಮಕ್ಕಳ ಮಾನಸಿಕ ಸಮತೋಲನವನ್ನು ಕದಡುತ್ತವೆ. ಇವೆಲ್ಲ ಸಮಸ್ಯೆಗಳಿಗೆ ವೈಯಕ್ತಿಕ ಮಾರ್ಗದರ್ಶನ ನೀಡಬೇಕಾಗುತ್ತದೆ. ವೈಯಕ್ತಿಕ ಮಾರ್ಗದರ್ಶನ ಉದ್ದೇಶ ವ್ಯಕ್ತಿಯನ್ನು ಸಮಾಜದಲ್ಲಿ ಉತ್ತಮ ಪ್ರಜೆಯನ್ನಾಗಿ ಮಾಡುವುದು ಮತ್ತು ಕುಟುಂಬದಲ್ಲಿ ಉತ್ತಮ ಹೊಂದಾಣಿಕೆಯಿಂದ ಬಾಳಲು ಅಗತ್ಯವಾದ ಗುಣಗಳನ್ನು ಬೆಳೆಸಿಕೊಳ್ಳಲು ಸಹಾಯ ಮಾಡುವುದೇ ಆಗಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ವ್ಯಕ್ತಿಗೆ ತನ್ನ ವೈಯಕ್ತಿಕ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಲು ನೆರವಾಗುವುದಕ್ಕೆ ವೈಯಕ್ತಿಕ ಮಾರ್ಗದರ್ಶನ ಎನ್ನುವರು. ವೈಯಕ್ತಿಕ ಮಾರ್ಗದರ್ಶನದ ಸ್ವರೂಪವನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. ಇವತ್ತಿಗೆ ಇಷ್ಟು ಸಾಕು. Thank you, thank you very much.